Hi students, welcome to Anu Educational Channel. 7ನೇ ತರಗತಿ ಗಣಿತ ಭಾಗ 1, ಅಧ್ಯಾಯ 4, ಸರಳ ಸಮೀಕರಣಗಳು. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ 4.1ರ 1ರಿಂದ 3ನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಈ ವಿಡಿಯೋದಲ್ಲಿ 4, 5 ಮತ್ತು 6ನೇ ಪ್ರಶ್ನೆಗಳಿಗೆ ಉತ್ತರಿಸೋಣ. ಪ್ರಶ್ನೆ ನಂಬರ್ 4, ಮುಂದಿನ ಹೇಳಿಕೆಗಳಿಗೆ ಸಮೀಕರಣಗಳನ್ನು ಬರೆಯಿರಿ. ಇಲ್ಲಿ ಹೇಳಿಕೆಗಳನ್ನು ಕೊಡಲಾಗಿದೆ. ಈ ಹೇಳಿಕೆಗಳನ್ನು ಗಮನಿಸಿ ನಾವು ಸಮೀಕರಣವನ್ನು ಬರೆಯಬೇಕು. ಮೊದಲನೇ ಪ್ರಶ್ನೆ, ಎಕ್ಸ್ ಮತ್ತು 4ರ ಮೊತ್ತ 9. ಇಲ್ಲಿ ಎಕ್ಸ್ ಮತ್ತು 4ರ ಮೊತ್ತ, ಮೊತ್ತ ಎಂದರೆ ನಾವು ಕೂಡಿಸಬೇಕು ಎಂದು ಅರ್ಥ. ಅಂದರೆ ಇಲ್ಲಿ ಎಕ್ಸ್ ಮತ್ತು 4ಅನ್ನು ಕೂಡಿಸಿದಾಗ ಇಲ್ಲಿ ಎಕ್ಸ್ ಪ್ಲಸ್ 4 ಎಂದು ನಾವು ತೆಗೆದುಕೊಳ್ಳಬೇಕು. ಎಕ್ಸ್ ಮತ್ತು 4ಅನ್ನು ಕೂಡಿಸಿದಾಗ ಇಲ್ಲಿ ಮೊತ್ತ 9 ಎಂದು ಕೊಟ್ಟಿದ್ದಾರೆ. ಆದ್ದರಿಂದ ಈಕ್ವಲ್ಸ್ ಟು 9 ಎಂದು ನಾವು ತೆಗೆದುಕೊಂಡಿದ್ದೇವೆ. ಆದ್ದರಿಂದ ಇಲ್ಲಿ ಎಕ್ಸ್ ಮತ್ತು 4ರ ಮೊತ್ತ 9, ಎಕ್ಸ್ ಪ್ಲಸ್ 4 ಈಕ್ವಲ್ಸ್ ಟು 9 ಎಂದು ನಾವು ಸಮೀಕರಣವನ್ನು ಬರೆಯಬೇಕು. ಪ್ರಶ್ನೆ ನಂಬರ್ 2, ವಾಯ್ನಿಂದ 2ನ್ನು ಕಳೆದಾಗ 8 ದೊರೆಯುವುದು. ಇಲ್ಲಿ ವಾಯ್ನಿಂದ 2ನ್ನು ಕಳೆಯುವುದು ಎಂದರೆ ವಾಯ್ ಮೈನಸ್ 2 ಎಂದು ಅರ್ಥ. ಇಲ್ಲಿ 8 ದೊರೆಯುವುದು ಎಂದು ಕೊಟ್ಟಿದ್ದಾರೆ. ಆದ್ದರಿಂದ ಈಕ್ವಲ್ಸ್ ಟು 8 ಎಂದು ನಾವು ಬರೆಯಬೇಕು. ಪ್ರಶ್ನೆ ನಂಬರ್ 3, ಎಯ 10ರಷ್ಟು 70. ಅಂದರೆ ಎಯನ್ನು ನಾವು 10 ಬಾರಿ ಗುಣಿಸಿದಾಗ 70 ಬರುತ್ತದೆ ಎಂದು ಅರ್ಥ. ಇಲ್ಲಿ ನೀವು ನೋಡಬಹುದು, 10 ಎ ಅಂದರೆ ನಾವು ಎಯನ್ನು 10 ಬಾರಿ ಗುಣಿಸಿದ್ದೇವೆ. 10 ಎ ಈಕ್ವಲ್ಸ್ ಟು ಇಲ್ಲಿ ಎಯ 10ರಷ್ಟು 70, ಅಂದರೆ ಎಯನ್ನು ನಾವು 10ರಷ್ಟು ಗುಣಿಸಿದಾಗ 70 ಬರುತ್ತಿದೆ. ಆದ್ದರಿಂದ ಈಕ್ವಲ್ಸ್ ಟು 70 ಎಂದು ನಾವು ಬರೆಯಬೇಕು. ಪ್ರಶ್ನೆ ನಂಬರ್ 4, ಬಿ ಯನ್ನು 5ರಿಂದ ಭಾಗಿಸಿದಾಗ 6 ದೊರೆಯುವುದು. ಈಗ ಬಿ ಯನ್ನು 5ರಿಂದ ಭಾಗಿಸುವುದು ಎಂದರೆ ಬಿ ಡಿವೈಡೆಡ್ ಬೈ 5 ಎಂದು ನಾವು ತೆಗೆದುಕೊಳ್ಳೋಣ. 6 ದೊರೆಯುವುದು ಎಂದು ಕೊಟ್ಟಿದ್ದಾರೆ. ಈಕ್ವಲ್ಸ್ ಟು 6 ಎಂದು ಬರೆಯಬೇಕು. ಪ್ರಶ್ನೆ ನಂಬರ್ 5, ಟಿಯ ನಾಲ್ಕನೇ ಮೂರರಷ್ಟು 15 ಆಗಿದೆ. ಇಲ್ಲಿ ಈಗ ನಾವು ಟಿಯನ್ನು ನಾಲ್ಕನೇ ಮೂರರಷ್ಟರಿಂದ ಗುಣಿಸಬೇಕು. ಇಲ್ಲಿ ಟಿ ಅಂದರೆ ನಾಲ್ಕನೆಯ ಮೂರು ಗುಣಿಸು ಟಿ. ಇಲ್ಲಿ ಟಿಯ ನಾಲ್ಕನೇ ಮೂರರಷ್ಟು, ಆದ್ದರಿಂದ ಟಿ ಗುಣಿಸು 3/4 15 ಆಗಿದೆ. ಈಕ್ವಲ್ಸ್ ಟು 15 ಎಂದು ನಾವು ಬರೆಯಬೇಕು. ಪ್ರಶ್ನೆ ನಂಬರ್ 6, ಎಂನ 7ರಷ್ಟಕ್ಕೆ 7ನ್ನು ಕೂಡಿದಾಗ ನಿಮಗೆ ಮೊತ್ತ 77 ಸಿಗುತ್ತದೆ. ಎಂನ 7ರಷ್ಟಕ್ಕೆ ಅಂದರೆ ನಾವು ಎಂ ಅನ್ನು 7ರಿಂದ ಗುಣಿಸಬೇಕು. ಇಲ್ಲಿ 7 ಎಂ ಎಂದು ನಾವು ತೆಗೆದುಕೊಂಡಿದ್ದೇವೆ. ಎಂನ 7ರಷ್ಟಕ್ಕೆ 7ನ್ನು ಕೂಡಿದಾಗ, ಇಲ್ಲಿ ಎಂನ 7ರಷ್ಟಕ್ಕೆ 7ನ್ನು ಕೂಡಿದಾಗ ಎಂದರೆ ಪ್ಲಸ್ 7 ಎಂದು ನಾವು ತೆಗೆದುಕೊಳ್ಳಬೇಕು. ಇಲ್ಲಿ ನಾವು 7ನ್ನು ಕೂಡಿಸುತ್ತಿದ್ದೇವೆ. 7ನ್ನು ಕೂಡಿದಾಗ ಪ್ಲಸ್ 7 ಮೊತ್ತ 77 ಸಿಗುತ್ತದೆ. ಈಕ್ವಲ್ಸ್ ಟು ಮೊತ್ತ 77 ಸಿಗುತ್ತದೆ ಎಂದರೆ ನಾವು ಇಲ್ಲಿಗ ಈಕ್ವಲ್ಸ್ ಟು 77 ಎಂದು ಬರೆಯಬೇಕು.
ಪ್ರಶ್ನೆ ನಂಬರ್ 7, ಎಕ್ಸ್ನ ನಾಲ್ಕನೇ ಒಂದರಷ್ಟರಿಂದ ನಾಲ್ಕನ್ನು ಕಳೆದಾಗ 4 ದೊರೆಯುವುದು. ಎಕ್ಸ್ನ ನಾಲ್ಕನೇ ಒಂದು, ಇಲ್ಲಿ ನಾವು ಎಕ್ಸ್ನ ನಾಲ್ಕನೇ ಒಂದನ್ನು ಇಲ್ಲಿ ಒಂದನ್ನು ಬರೆಯುವ ಅವಶ್ಯಕತೆ ಇಲ್ಲ. ಇಲ್ಲಿ ಎಕ್ಸ್ ಗುಣಿಸು ನಾಲ್ಕನೇ ಒಂದು ಎಂದರೆ ಎಕ್ಸ್ ಬೈ ನಾಲ್ಕು ಎಂದು ಕೂಡ ನೀವು ತೆಗೆದುಕೊಳ್ಳಬಹುದು. ಏಕೆಂದರೆ ಇಲ್ಲಿ ಎಕ್ಸ್ನ ಜಾಗದಲ್ಲಿ ಒಂದನ್ನು ಇಟ್ಟಾಗ ಎಕ್ಸ್ ಗುಣಿಸು ಒಂದು ಬೈ ನಾಲ್ಕು ಎಂದೇ ಆಗುತ್ತದೆ. ಆದ್ದರಿಂದ ಇಲ್ಲಿ ಎಕ್ಸ್ ಬೈ ನಾಲ್ಕು ಎಂದು ನಾವು ತೆಗೆದುಕೊಂಡಿದ್ದೇವೆ. ಎಕ್ಸ್ ಬೈ ನಾಲ್ಕು, ಇಲ್ಲಿ ಎಕ್ಸ್ನ ನಾಲ್ಕನೇ ಒಂದರಷ್ಟರಿಂದ ನಾಲ್ಕನ್ನು ಕಳೆದಾಗ, ಕಳೆಯುವುದರಿಂದ ನಾವು ಇಲ್ಲಿ ಮೈನಸ್ ನಾಲ್ಕು ಎಂದು ಬರೆದಿದ್ದೇವೆ. ಮೈನಸ್ ನಾಲ್ಕು ಈಕ್ವಲ್ಸ್ ಟು ನಾಲ್ಕು ದೊರೆಯುವುದು, ಈಕ್ವಲ್ಸ್ ಟು ನಾಲ್ಕು ಎಂದು ನಾವು ಬರೆಯಬೇಕು. ಪ್ರಶ್ನೆ ನಂಬರ್ 8, ವಾಯ್ನ ಆರರಷ್ಟರಿಂದ ಆರನ್ನು ತೆಗೆದಾಗ, ವಾಯ್ನ ಆರರಷ್ಟು ಎಂದರೆ ವಾಯನ್ನು ನಾವು ಆರರಿಂದ ಗುಣಿಸಬೇಕು, ಆರು ವೈ. ಆರನ್ನು ತೆಗೆದಾಗ ಎಂದರೆ ನಾವು ಆರನ್ನು ಕಳೆಯಬೇಕು, ಮೈನಸ್ ಆರು, 60 ದೊರೆಯುವುದು, ಈಕ್ವಲ್ಸ್ ಟು 60. ಪ್ರಶ್ನೆ ನಂಬರ್ 9, ಝಡ್ನ ಮೂರನೆಯ ಒಂದರಷ್ಟಕ್ಕೆ ಮೂರನ್ನು ಕೂಡಿದಾಗ 30 ದೊರೆಯುವುದು. ಇಲ್ಲೂ ಕೂಡ ನಾವು ಮೂರನೇ ಒಂದರಷ್ಟಕ್ಕೆ, ಝಡ್ನ ಮೂರನೇ ಒಂದರಷ್ಟು ಎಂದರೆ ಮೂರನೇ ಒಂದು ಇಲ್ಲಿ ಹಾಗೆ ಇರುತ್ತದೆ, ಝಡ್ ಬೈ ಮೂರು ಎಂದು ನೀವು ತೆಗೆದುಕೊಳ್ಳಬಹುದು. ಪ್ಲಸ್ ಇಲ್ಲಿ ಮೂರನ್ನು ಕೂಡಿದಾಗ ಪ್ಲಸ್ ಮೂರು ಎಂದು ತೆಗೆದುಕೊಳ್ಳಬೇಕು, 30 ದೊರೆಯುವುದು ಎಂದು ಇದೆ, ಈಕ್ವಲ್ಸ್ ಟು 30 ಎಂದು ಬರೆಯೋಣ. ಆದ್ದರಿಂದ ಝಡ್ ಬೈ ಮೂರು ಪ್ಲಸ್ ತ್ರೀ ಈಕ್ವಲ್ಸ್ ಟು 30 ಬಂದಿದೆ. ಈಗ ಇಲ್ಲಿ ನಾವು ಮುಂದಿನ ಪ್ರಶ್ನೆ 5ನ್ನು ಗಮನಿಸೋಣ. ಮುಂದಿನ ಸಮೀಕರಣಗಳನ್ನು ಹೇಳಿಕೆ ರೂಪದಲ್ಲಿ ಬರೆಯಿರಿ. ಈಗ ನಾವು ಇಲ್ಲಿ ಹೇಳಿಕೆಯನ್ನು ಸಮೀಕರಣ ರೂಪದಲ್ಲಿ ಬರೆದಿದ್ದೇವೆ. ಈಗ ಕೊಟ್ಟಿರುವ ಸಮೀಕರಣವನ್ನು ನಾವು ಹೇಳಿಕೆ ರೂಪದಲ್ಲಿ ಬರೆಯಬೇಕು. ಮೊದಲನೇ ಪ್ರಶ್ನೆ ಪಿ ಪ್ಲಸ್ ಫೋರ್ ಈಕ್ವಲ್ಸ್ ಟು 15. ಇಲ್ಲಿ ನೀವು ನೋಡಬಹುದು ಪಿಗೆ ನಾಲ್ಕನ್ನು ಕೂಡಿಸಲಾಗಿದೆ. ಆದ್ದರಿಂದ ಇಲ್ಲಿ ಪಿ ಮತ್ತು ನಾಲ್ಕರ ಮೊತ್ತ 15 ಎಂದು ನಾವು ಬರೆಯಬಹುದು. ಈಗ ಉತ್ತರ ಬರೆಯೋಣ. ಇಲ್ಲಿ ಪಿ ಮತ್ತು ನಾಲ್ಕರ ಮೊತ್ತ ಕೂಡಿಸಿರುವುದರಿಂದ ಮೊತ್ತ ಎಂದು ನಾವು ತೆಗೆದುಕೊಳ್ಳಬೇಕು. ಪಿ ಮತ್ತು ನಾಲ್ಕರ ಮೊತ್ತ 15. ಎಂ ಮೈನಸ್ ಏಳು ಈಕ್ವಲ್ಸ್ ಟು 3 ಎಂದು ಇದೆ. ಈಗ ಇಲ್ಲಿ ಎಂ ಅಂದ ನಾವು ಏಳನ್ನು ಕಳೆದಿದ್ದೇವೆ. ಆದ್ದರಿಂದ ಎಮ್ನಿಂದ ಏಳನ್ನು ಕಳೆದಾಗ ಇಲ್ಲಿ 3 ಬರುತ್ತಿದೆ. ಆದ್ದರಿಂದ 3 ದೊರೆಯುವುದು ಎಂದು ನಾವು ಬರೆಯಬೇಕು. ಮೂರನೇ ಪ್ರಶ್ನೆ ಎರಡು ಎಂ ಈಕ್ವಲ್ಸ್ ಟು 7. ಇಲ್ಲಿ ಈಗ ನೀವು ನೋಡಬಹುದು ಎಂ ಅನ್ನ 2 ಬಾರಿ ಗುಣಿಸಲಾಗಿದೆ. ಆದ್ದರಿಂದ ಎಮ್ನ ಎರಡರಷ್ಟಕ್ಕೆ ಇಲ್ಲಿ ಈಕ್ವಲ್ಸ್ ಟು 7 ಎಂದು ಕೊಟ್ಟಿದ್ದಾರೆ. ಅಂದರೆ ಎಮ್ನ ಎರಡರಷ್ಟು ಏಳಕ್ಕೆ ಸಮನಾಗಿದೆ ಎಂದು ಅರ್ಥ. ಆದ್ದರಿಂದ ಎಮ್ನ ಎರಡರಷ್ಟು ಏಳಕ್ಕೆ ಸಮ ಎಂದು ನಾವು ಬರೆಯಬೇಕು. ಮುಂದಿನ ಪ್ರಶ್ನೆ 4, ಎಂ ಬೈ ಐದು ಈಕ್ವಲ್ಸ್ ಟು 3. ಇಲ್ಲಿ ಎಂ ಅನ್ನ ಐದರಿಂದ ಭಾಗಿಸಿದಾಗ 3 ಬಂದಿದೆ ಎಂದು ಅರ್ಥ. ಆದ್ದರಿಂದ ಎಂ ಅನ್ನು ಐದರಿಂದ ಭಾಗಿಸಿದಾಗ 3 ದೊರೆಯುವುದು ಎಂದು ನಾವು ಬರೆಯಬೇಕು. ಪ್ರಶ್ನೆ ನಂಬರ್ 5, ಮೂರು ಎಂ ಡಿವೈಡೆಡ್ ಬೈ ಐದು ಈಕ್ವಲ್ಸ್ ಟು 6. ಇಲ್ಲಿ ಎಮ್ನ ಮೂರರಷ್ಟಕ್ಕೆ ಎಂ ಅನ್ನ ಮೂರರಿಂದ ಗುಣಿಸಿದಾಗ ಎಮ್ನ ಮೂರರಷ್ಟು ಎಂದು ನಾವು ತೆಗೆದುಕೊಂಡಿದ್ದೇವೆ. ಎಮ್ನ ಮೂರರಷ್ಟನ್ನ ಐದರಿಂದ ಭಾಗಿಸಿದಾಗ 6 ಬಂದಿದೆ. ಅದನ್ನೇ ನಾವು ಈಗ ಹೇಳಿಕೆ ರೂಪದಲ್ಲಿ ಬರೆಯೋಣ.
ಎಮ್ನ ಮೂರರಷ್ಟನ್ನು ಐದರಿಂದ ಭಾಗಿಸಿದಾಗ 6 ದೊರೆಯುವುದು. ಈಗ ಇಲ್ಲಿ ಪ್ರಶ್ನೆ ನಂಬರ್ 6, 3p plus 4 equals to 25. ಇಲ್ಲಿ ಪಿಯ ಮೂರರಷ್ಟಕ್ಕೆ ಪಿಯನ್ನು ಮೂರರಿಂದ ಗುಣಿಸಲಾಗಿದೆ. ಆದ್ದರಿಂದ ಪಿಯ ಮೂರರಷ್ಟಕ್ಕೆ ನಾಲ್ಕನ್ನು ಕೂಡಿದಾಗ, ಕೂಡಿಸಿದ್ದರಿಂದ ಕೂಡಿದಾಗ ಎಂದು ಬರೆಯಬೇಕು. 25 ಬರುತ್ತಿದೆ. ಹೇಳಿಕೆ ರೂಪದಲ್ಲಿ ಬರೆಯೋಣ. ಪಿಯ ಮೂರರಷ್ಟಕ್ಕೆ ನಾಲ್ಕನ್ನು ಕೂಡಿದಾಗ 25 ದೊರೆಯುವುದು. ಪ್ರಶ್ನೆ ನಂಬರ್ 7, 4p minus 2 equals to 18. ಪಿಯ ನಾಲ್ಕರಷ್ಟು ಆಗಿದೆ. ಇಲ್ಲಿ ಮೈನಸ್ ಎರಡನ್ನು ಕಳೆದಿದ್ದೇವೆ. ಆದ್ದರಿಂದ ಪಿಯ ನಾಲ್ಕರಷ್ಟರಿಂದ ಎರಡನ್ನು ಕಳೆದಾಗ 18 ದೊರೆಯುವುದು ಎಂದು ನಾವು ಬರೆಯಬೇಕು. ಪ್ರಶ್ನೆ ನಂಬರ್ 8, p by 2 plus 2 equals to 8. ಪಿಯನ್ನು ಇಲ್ಲಿ ಎರಡರಿಂದ ಭಾಗಿಸಿ ಎರಡನ್ನು ಕೂಡಿಸಿದ್ದೇವೆ. ಕೂಡಿಸಿದಾಗ ಇಲ್ಲಿ 8 ಬರುತ್ತಿದೆ. ಇದನ್ನೇ ಹೇಳಿಕೆ ರೂಪದಲ್ಲಿ ಬರೆದಾಗ ಪಿಯನ್ನು ಎರಡರಿಂದ ಭಾಗಿಸಿ ಎರಡನ್ನು ಕೂಡಿದಾಗ, ಇಲ್ಲಿ ಎರಡನ್ನು ಕೂಡಿಸಲಾಗಿದೆ, ಎರಡನ್ನು ಕೂಡಿದಾಗ 8 ದೊರೆಯುವುದು. ಪ್ರಶ್ನೆ ನಂಬರ್ 6, ಮುಂದಿನ ಪ್ರಕರಣಗಳಿಗೆ ಸಮೀಕರಣಗಳನ್ನು ರೂಪಿಸಿ. ಇಲ್ಲಿ ಪ್ರಕರಣಗಳನ್ನು ಕೊಡಲಾಗಿದೆ. ಈ ಪ್ರಕರಣಗಳಿಗೆ ನಾವು ಸಮೀಕರಣವನ್ನು ರೂಪಿಸೋಣ. ಮೊದಲನೇ ಪ್ರಶ್ನೆ, ಇರ್ಫಾನ್ನು ತನ್ನ ಹತ್ತಿರ ಫರ್ಮಿತ್ನ ಬಳಿ ಇರುವ ಗೋಲಿಗಳ 5ರಷ್ಟಕ್ಕಿಂತ 5 ಗೋಲಿಗಳು ಹೆಚ್ಚಾಗಿವೆ ಎಂದು ಹೇಳುತ್ತಾನೆ. ಇರ್ಫಾನನ ಬಳಿ 37 ಗೋಲಿಗಳಿವೆ. ಇಲ್ಲಿ ಫರ್ಮಿತ್ನ ಬಳಿ ಇರುವ ಗೋಲಿಗಳ ಸಂಖ್ಯೆಯನ್ನು ನಾವು ಎಂ ಎಂದು ತೆಗೆದುಕೊಳ್ಳಬೇಕು. ಇಲ್ಲಿ ಇರ್ಫಾನನ ಬಳಿ ಇರುವ ಗೋಲಿ ಇಲ್ಲಿ ಫರ್ಮಿತ್ನ ಬಳಿ ಇರುವ ಗೋಲಿಗಳ 5ರಷ್ಟಕ್ಕಿಂತ 7 ಗೋಲಿಗಳು ಹೆಚ್ಚಾಗಿವೆ. ಈಗ ನಾವು ಈ ಸಮೀಕರಣವನ್ನು ಬಿಡಿಸೋಣ. ಇಲ್ಲಿ ಇರ್ಫಾನನು 37 ಗೋಲಿಗಳನ್ನು ಹೊಂದಿದ್ದು ಅದು ಫರ್ಮಿತ್ನ ಗೋಲಿಗಳ 5 ಪಟ್ಟು ಹೆಚ್ಚು ಎಂದರೆ 5m ಎಂದು ನಾವು ಬರೆದಿದ್ದೇವೆ. ಇಲ್ಲಿ ಇರ್ಫಾನನು 37 ಗೋಲಿಗಳನ್ನು ಹೊಂದಿದ್ದು ಅದು ಫರ್ಮಿತ್ನ ಗೋಲಿಗಳ 5ರಷ್ಟಕ್ಕಿಂತ ಹೆಚ್ಚು ಎಂದು ಕೊಟ್ಟಿದ್ದಾರೆ. ಇಲ್ಲಿ 5 ಪಟ್ಟು ಹೆಚ್ಚು ಎಂದರೆ ಇಲ್ಲಿ ಎಂ ಎಂಬುದು ಗೋಲಿಗಳ ಸಂಖ್ಯೆ ಎಂದು ಕೊಟ್ಟಿದ್ದಾರೆ. ಆದ್ದರಿಂದ ಎಮ್ನ 5ರಷ್ಟು ಅಂದರೆ 5m ಎಂದು ನಾವು ತೆಗೆದುಕೊಳ್ಳಬೇಕು. ಇಲ್ಲಿ ಎಂ ಎಂಬುದು ಫರ್ಮಿತ್ನ ಗೋಲಿಗಳ ಸಂಖ್ಯೆ ಆಗಿರಲಿ ಎಂದು ನಾವು ತೆಗೆದುಕೊಂಡಿದ್ದೇವೆ. ಇಲ್ಲಿ 37 ಗೋಲಿಗಳಿವೆ. ಇದು 5ರಷ್ಟಕ್ಕಿಂತ ಅಂದರೆ ಗೋಲಿಗಳ 5ರಷ್ಟಕ್ಕಿಂತ 7 ಹೆಚ್ಚಾಗಿದೆ ಎಂದು ಹೇಳಿದ್ದಾರೆ. ಆದ್ದರಿಂದ ಇಲ್ಲಿ ಎಂ ಗೋಲಿಗಳ ಸಂಖ್ಯೆ ಗೋಲಿಗಳ 5ರಷ್ಟಕ್ಕಿಂತ ಎಂದರೆ 5m plus ಇಲ್ಲಿ 7 ಗೋಲಿಗಳು ಹೆಚ್ಚಾಗಿವೆ ಎಂದು ಹೇಳಿದ್ದರಿಂದ 5m plus 7 equals to ಗೋಲಿಗಳ ಸಂಖ್ಯೆ 37 ಇದೆ. ಆದ್ದರಿಂದ 37 ಎಂದು ನಾವು ಬರೆಯಬೇಕು. ಪ್ರಶ್ನೆ ನಂಬರ್ 2, ಲಕ್ಷ್ಮಿಯ ತಂದೆಯ ವಯಸ್ಸು 49 ವರ್ಷಗಳು. ತಂದೆಯ ವಯಸ್ಸು ಲಕ್ಷ್ಮಿಯ ವಯಸ್ಸಿನ 3ರಷ್ಟಕ್ಕಿಂತ 4 ವರ್ಷಗಳು ಹೆಚ್ಚಿಗೆ ಇದೆ. ಇಲ್ಲಿ ಲಕ್ಷ್ಮಿಯ ವಯಸ್ಸನ್ನು ವಾಯ್ ಎಂದು ತೆಗೆದುಕೊಳ್ಳಲು ತಿಳಿಸಲಾಗಿದೆ. ಇಲ್ಲಿ ಲಕ್ಷ್ಮಿಯ ತಂದೆಯ ವಯಸ್ಸು 49 ವರ್ಷವಾಗಿದೆ. ಈ ವಯಸ್ಸು ತಂದೆಯ ವಯಸ್ಸು ಲಕ್ಷ್ಮಿಯ ವಯಸ್ಸಿನ 3ರಷ್ಟಕ್ಕಿಂತ ಅಂದರೆ ಲಕ್ಷ್ಮಿಯ ವಯಸ್ಸು ವಾಯ್ ಇದೆ, 3ರಷ್ಟು ಎಂದರೆ 3y. ಇಲ್ಲಿ 4 ವರ್ಷ ಹೆಚ್ಚಿದೆ ಅಂದರೆ 3y plus 4 ಎಂದು ನಾವು ಬರೆಯಬೇಕು. 49 ಈಕ್ವಲ್ಸ್ ಟು 3y plus 4 ಎಂದು ಆಗುತ್ತದೆ.
ಇಲ್ಲಿ ಲಕ್ಷ್ಮಿಯ ವಯಸ್ಸು ವೈ ಆಗಿರಲಿ ಎಂದು ಅವರೇ ಹೇಳಿದ್ದಾರೆ. ಲಕ್ಷ್ಮಿಯ ವಯಸ್ಸು ವೈ ಆಗಿರಲಿ. ತಂದೆಯ ವಯಸ್ಸು ಈಕ್ವಲ್ಸ್ ಟು ತಂದೆಯ ವಯಸ್ಸು ಇಲ್ಲಿ ಲಕ್ಷ್ಮಿಯ ವಯಸ್ಸಿನ ಮೂರರಷ್ಟು ಎಂದರೆ ಮೂರು ವೈ ಅಂದರೆ ವೈ ಆಗಿದೆ. ಇಲ್ಲಿ ಲಕ್ಷ್ಮಿ ವಯಸ್ಸಿನ ಮೂರರಷ್ಟು ಅಂದರೆ ವಾಯನ್ನು ಮೂರರಿಂದ ಗುಣಿಸಬೇಕು, ಮೂರು ವಾಯ್ ಆಯಿತು. ಅದಕ್ಕಿಂತ 4 ವರ್ಷ ಹೆಚ್ಚಿಗೆ ಎಂದು ಹೇಳಿದ್ದಾರೆ. ಆದ್ದರಿಂದ ಅದಕ್ಕಿಂತ 4 ವರ್ಷ ಹೆಚ್ಚಿಗೆ ಅಂದರೆ 4ನ್ನು ನಾವು ಕೂಡಿಸಬೇಕು. ಆದ್ದರಿಂದ ಮೂರು ವೈ ಪ್ಲಸ್ ನಾಲ್ಕು ಈಕ್ವಲ್ಸ್ ಟು 49. ಪ್ರಶ್ನೆ ನಂಬರ್ 3, ತರಗತಿಯಲ್ಲಿ ಶಿಕ್ಷಕರು ವಿದ್ಯಾರ್ಥಿಯೊಬ್ಬ ಪಡೆದಿರುವ ಅತಿ ಹೆಚ್ಚಿನ ಅಂಕ ವಿದ್ಯಾರ್ಥಿಯೊಬ್ಬ ಪಡೆದಿರುವ ಅತಿ ಕಡಿಮೆ ಅಂಕದ ಎರಡರಷ್ಟಕ್ಕಿಂತ 7 ಅಂಕ ಹೆಚ್ಚಿದೆ ಎಂದು ಹೇಳುತ್ತಾರೆ. ಅತಿ ಹೆಚ್ಚು ಪಡೆದಿರುವ ಅಂಕ 87, ಅತಿ ಕಡಿಮೆ ಅಂಕವನ್ನು ಎಲ್ ಎಂದು ತೆಗೆದುಕೊಳ್ಳಲು ಹೇಳಲಾಗಿದೆ. ಇಲ್ಲಿಗ ನಾವು ಪರಿಹರಿಸೋಣ. ಇಲ್ಲಿ ವಿದ್ಯಾರ್ಥಿಯು ಪಡೆದ ಅತಿ ಕಡಿಮೆ ಅಂಕವನ್ನು ಎಲ್ ಎಂದು ತೆಗೆದುಕೊಳ್ಳಲು ಹೇಳಲಾಗಿದೆ. ಆದ್ದರಿಂದ ವಿದ್ಯಾರ್ಥಿಯು ಪಡೆದ ಅತಿ ಕಡಿಮೆ ಅಂಕ ಎಲ್ ಆಗಿರಲಿ. ಇಲ್ಲಿ ಎರಡರಷ್ಟು ಎಂದರೆ ಇಲ್ಲಿ ಎಲ್ನ 2 ಅಂದರೆ ಎರಡು ಎಲ್ ಎಂದು ನಾವು ತೆಗೆದುಕೊಂಡಿದ್ದೇವೆ. 7 ಅಂಕಗಳು ಹೆಚ್ಚು ಎಂದು ಹೇಳಿದ್ದಾರೆ. 7 ಅಂಕಗಳು ಹೆಚ್ಚು, ಆದ್ದರಿಂದ ನಾವು 7ನ್ನು ಇಲ್ಲಿ ಕೂಡಿಸಬೇಕು. ಆದ್ದರಿಂದ ಗರಿಷ್ಠ ಅಂಕಗಳು ಎಂದರೆ ಇಲ್ಲಿ ಎರಡು ಎಲ್ಗೆ ಏಳನ್ನು ಕೂಡಿಸಬೇಕು. ಎರಡು ಎಲ್ ಪ್ಲಸ್ ಏಳು ಈಕ್ವಲ್ಸ್ ಟು 87. ಇದು ಸಮೀಕರಣವಾಗಿದೆ. ಪ್ರಶ್ನೆ ನಂಬರ್ 4, ಸಮದ್ವಿಬಾಹು ತ್ರಿಭುಜದಲ್ಲಿ ಶೃಂಗಕೋನವು ತ್ರಿಭುಜದ ಒಂದು ಪಾದ ಕೋನದ ಎರಡರಷ್ಟಿದೆ. ಇಲ್ಲಿ ನೀವು ನೋಡಬಹುದು, ಸಮದ್ವಿಬಾಹು ತ್ರಿಭುಜವೆಂದರೆ ಎರಡು ಬಾಹುಗಳು ಸಮನಾಗಿರುತ್ತವೆ ಮತ್ತು ಒಂದು ಬಾಹುವು ಒಂದು ಅಳತೆ ಹೊಂದಿರುತ್ತದೆ. ಇಲ್ಲಿ ಶೃಂಗಕೋನವು ತ್ರಿಭುಜದ ಒಂದು ಪಾದ ಕೋನದ ಎರಡರಷ್ಟಿದೆ, ಅಂದರೆ ಇಲ್ಲಿ ಈ ಪಾದವು 2 ಪಟ್ಟಿದೆ ಎಂದು ನಾವು ತೆಗೆದುಕೊಳ್ಳೋಣ. ಪಾದದ ಕೋನ ಬಿ ಡಿಗ್ರಿ ಆಗಿರಲಿ. ಇಲ್ಲಿ ಪ್ರತಿಯೊಂದು ಪಾದವನ್ನು ನಾವು ಬಿ ಎಂದು ತೆಗೆದುಕೊಳ್ಳಬೇಕು. ಇಲ್ಲಿ ಪಾದ ಎರಡರಷ್ಟು ಇರುವುದನ್ನು ನಾವು ಒಂದು ಪಾದವನ್ನು ಎರಡು ಬಿ ಎಂದು ತೆಗೆದುಕೊಳ್ಳೋಣ. ಇಲ್ಲಿ ಒಂದು ಪಾದ ಕೋನದ ಎರಡರಷ್ಟಿದೆ, ಆದ್ದರಿಂದ ಎರಡು ಬಿ ಎಂದು ನಾವು ತೆಗೆದುಕೊಂಡಿದ್ದೇವೆ. ಬಿ, ಬಿ ಮತ್ತು ಎರಡು ಬಿ. ಇಲ್ಲಿ ಒಳಕೋನಗಳ ಮೊತ್ತ 180 ಡಿಗ್ರಿ ಎಂದು ನಾವು ತೆಗೆದುಕೊಳ್ಳಬೇಕು, ಏಕೆಂದರೆ ತ್ರಿಭುಜದ ಒಳಕೋನಗಳ ಮೊತ್ತ 180 ಡಿಗ್ರಿ ಇರುತ್ತದೆ. ಇವುಗಳನ್ನು ನಾವು ಕೋನಗಳು ಎಂದು ತೆಗೆದುಕೊಂಡಾಗ ಈ ಮೂರು ಸಂಖ್ಯೆಗಳನ್ನು ಕೂಡಿಸಿ 180 ಡಿಗ್ರಿ ಎಂದು ನಾವು ಮೊದಲನೆಯದಾಗಿ ತೆಗೆದುಕೊಳ್ಳೋಣ. ಇಲ್ಲಿ ಪಾದಕೋನ ಈಕ್ವಲ್ಸ್ ಟು ಬಿ ಡಿಗ್ರಿ ಎಂದು ಕೊಟ್ಟಿದ್ದಾರೆ. ಒಳಕೋನಗಳ ಮೊತ್ತ 180 ಡಿಗ್ರಿ. ಇಲ್ಲಿ ನಾವು ಈಗ ಎಲ್ಲ ಕೋನಗಳನ್ನು ಕೂಡಿಸಿದ್ದೇವೆ. Two B plus B plus B equals to 180. ಇಲ್ಲಿ ಬಿ ಬಿ ಎರಡು ಬಿ ಆಗಿದೆ. ಎರಡು ಬಿ ಎರಡು ಬಿ ನಾಲ್ಕು ಬಿ, ನಾಲ್ಕು ಬಿ ಈಕ್ವಲ್ಸ್ ಟು 180. ಆದ್ದರಿಂದ ಇಲ್ಲಿ ಸಮೀಕರಣ ನಾಲ್ಕು ಬಿ ಈಕ್ವಲ್ಸ್ ಟು 180 ಆಗಿದೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 4.1ರ 4, 5 ಮತ್ತು 6ನೇ ಪ್ರಶ್ನೆಗಳಿಗೆ ಉತ್ತರಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ 4.2ರ ಎಲ್ಲ ಪ್ರಶ್ನೋತ್ತರಗಳಿಗೆ ಉತ್ತರಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.